ಇಂದಿನ ಯುವಕರಲ್ಲಿ ಸಕಾರಾತ್ಮಕ ಬದಲಾವಣೆ ಆಗಬೇಕೆಂದರೆ ಪಾಲಕರು ಆಧ್ಯಾತ್ಮಿಕ ಚಿಂತಕರಾಗಬೇಕು ಎಂದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ಅಂತಾರಾಷ್ಟ್ರೀಯ ಮುಖ್ಯಾಲಯದ ಸಂಯೋಜಕರಾದ ರಾಜಯೋಗಿ ಬ್ರಹ್ಮಕುಮಾರ ರಾಮನಾಥ್ ಅಣ್ಣನವರು ಕರೆ ನೀಡಿದರು.
ಹೊನ್ನಾವರ ತಾಲೂಕಿನ ಗೇರುಸೊಪ್ಪಾದ ಪವಿತ್ರ ನಗರದಲ್ಲಿರುವ ಪ್ರಜಾಪಿತ ಬ್ರಹ್ಮಕುಮಾರೀಸ್ ಈಶ್ವರಿಯ ವಿಶ್ವವಿದ್ಯಾಲಯದ ಶಿವಬಾಬಾ ರಂಗಮಂದಿರದಲ್ಲಿ ನಡೆದ ಯುವಜನೋತ್ಸವ 2025ರ ಶಾಂತಿಯುತ ಸಮಾಜದ ರಚನೆಯಲ್ಲಿ ಯುವಜನರ ಪಾತ್ರ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ರಾಜಯೋಗಿ ಬ್ರಹ್ಮಕುಮಾರ ರಾಮನಾಥ ಅಣ್ಣನವರು, ಯುವಶಕ್ತಿಗೆ ಆಧ್ಯಾತ್ಮಿಕ ಬಲ ತುಂಬಿದರೆ ಭಾರತಾಂಬೆಯ ರಕ್ಷಣೆ ಆಗುತ್ತದೆ ಎಂದು ಹೇಳಿದ ಅವರು, ವಿದೇಶಗಳಲ್ಲಿಯೂ ಈಶ್ವರಿಯ ವಿಶ್ವವಿದ್ಯಾಲಯವು ಮೆಡಿಟೇಷನ್ ಕಲಿಸುತ್ತದೆ ಎಂದರು. ಸಮಾರಂಭದ ಅಧ್ಯಕ್ಷತೆಯನ್ನು ಗೇರುಸೊಪ್ಪ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ಸಂಚಾಲಕಿ ರಾಜಯೋಗಿನಿ ಕುಸುಮಕ್ಕ ವಹಿಸಿದ್ರು. ಮೌಂಟ್ ಅಬುವಿನಿಂದ ಆಗಮಿಸಿದ ರೇಡಿಯೋ ವಿಭಾಗದ ರಾಜಯೋಗಿ ಅಚ್ಯುತಣ್ಣನವರು ಮಾತನಾಡಿ, ಯುವಕರಲ್ಲಿ ಶಾಂತಿ ಶಕ್ತಿ ಹೊರಹೊಮ್ಮಿದರೆ ಇಡೀ ಭಾರತವು ಶಾಂತವಾಗುತ್ತದೆ. ಆ ನಿಟ್ಟಿನಲ್ಲಿ ಈಶ್ವರಿಯ ವಿಶ್ವವಿದ್ಯಾಲಯವು ಈ ರೀತಿ ಸೇವೆ ಮಾಡುತ್ತಿದೆ ಎಂದು ತಿಳಿಸಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಮಂಕಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗೋವಿಂದ್ ಎಸ್ ನಾಯ್ಕ್, ನಗರ ಬಸ್ತಿಕೇರಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಮಂಜುನಾಥ್ ಎಂ ನಾಯ್ಕ್, ಗೇರುಸೊಪ್ಪ ಕೃಷ್ಣಕೇರಿಯ ಆಂಗ್ಲ ಮಾಧ್ಯಮ ಶಾಲಾ ಸಮಿತಿಯ ಅಧ್ಯಕ್ಷ ಮಂಜುನಾಥ್ ಎನ್ ನಾಯ್ಕ್, ಸಾಮಾಜಿಕ ಕಾರ್ಯಕರ್ತ ಯೋಗೇಶ್ ಆರ್ ರಾಯ್ಕರ್ ಉಪ್ಪೋಣಿ, ಹೊನ್ನಾವರ ಗ್ರಾಮ ಪಂಚಾಯತ್ ಒಕ್ಕೂಟದ ಅಧ್ಯಕ್ಷ ಗಣೇಶ್ ಟಿ ನಾಯ್ಕ್, ತಾಲೂಕಾ ಜನತಾದಳದ ಅಧ್ಯಕ್ಷ ಟಿಟಿ ನಾಯ್ಕ್ ಮೂಡ್ಕಣಿ, ನಗರ ಬಸ್ತಿಕೇರಿಯ ವಿಎಸ್ಎಸ್ ಸಂಘದ ಅಧ್ಯಕ್ಷ ಉಲ್ಲಾಸ್ ಇ ನಾಯ್ಕ್ ಕುದ್ರಗಿ, ನ್ಯಾಯವಾದಿ ಮಹೇಶ್ ಎಂ ನಾಯ್ಕ್ ಅಡಿಗದ್ದೆ, ಮಾಗೋಡ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶಿವರಾಮ್ ಹೆಗಡೆ ಮಾಗೋಡ್, ಉತ್ತರ ಕನ್ನಡ ಜಿಲ್ಲಾ ಕೌಶಲಾಭಿವೃದ್ಧಿ ಅಧಿಕಾರಿ ಡಿಟಿ ನಾಯ್ಕ್, ಉದ್ಯಮಿ ರಾಘವೇಂದ್ರ ಆರ್ ನಾಯ್ಕ್ ಉಪಸ್ಥಿತರಿದ್ದರು. ಗೇರುಸೊಪ್ಪದ ಈಶ್ವರಿ ವಿಶ್ವವಿದ್ಯಾಲಯದ ನಿರ್ದೇಶಕ ವಿಶ್ವೇಶ್ವರ ಹಳೆಮನೆ ಅಣ್ಣನವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಬಿಕೆ ಚೇತನಕ್ಕ ಸ್ವಾಗತಿಸಿದರು. ಬ್ರಹ್ಮಕುಮಾರಿ ಮಾದೇವಕ್ಕ ಹಾಗೂ ಪುಷ್ಪಕ್ಕ ಕಾರ್ಯಕ್ರಮ ನಿರ್ವಹಿಸಿದರು. ಬ್ರಹ್ಮಕುಮಾರಿ ಸುನಂದಕ್ಕ ಧ್ಯಾನಾಭ್ಯಾಸ ಮಾಡಿಸಿದರು. ಬ್ರಹ್ಮಕುಮಾರಿ ಶಿಲ್ಪಕ್ಕ ವಂದಿಸಿದರು. Canara plus news, Honnavar.